ಕರ್ನಾಟಕ ರಾಜ್ಯ ಅಲ್ಪಸಂಖ್ಯಾತರ ಅಭಿವೃದ್ಧಿ ಸೇವಾ ಸಂಘದ ವತಿಯಿಂದ ಶಾಲಾ ಮಕ್ಕಳಿಗೆ ಬ್ಯಾಗ್ ವಿತರಣೆ. ಮಾನ್ವಿ ಪಟ್ಟಣದ ಸರ್ಕಾರಿ ಉರ್ದು ಕಿರಿಯ ಪ್ರಾಥಮಿಕ ಶಾಲೆ ಅಂದ್ರೂನಿ ಕೀಲದಲ್ಲಿ ಕರ್ನಾಟಕ ರಾಜ್ಯ ಅಲ್ಪಸಂಖ್ಯಾತರ ಅಭಿವೃದ್ಧಿ ಸೇವಾ ಸಂಘದ ವತಿಯಿಂದ 79ನೇ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಶಾಲಾ ಮಕ್ಕಳಿಗೆ ಬ್ಯಾಗ್ ವಿತರಣೆ ಮಾಡಲಾಯಿತು. ಮಾಜಿ ಪುರಸಭೆ ಅಧ್ಯಕ್ಷ ಸೈಯದ್ ನಜೀರುದ್ದೀನ್ ಖಾದ್ರಿ ಹಾಗೂ ಜೆಡಿಎಸ್ ಯುವ ಘಟಕದ ರಾಜ್ಯ ಉಪಾಧ್ಯಕ್ಷರಾದ ರಾಜ ರಾಮಚಂದ್ರ ನಾಯಕ ಮಾತನಾಡಿ, ಮಕ್ಕಳ ಶಿಕ್ಷಣವೇ ಭವಿಷ್ಯದ ಬೆಳಕಾಗಿದ್ದು, ಸಮಾಜದಲ್ಲಿ ಪ್ರಗತಿ ಸಾಧಿಸಲು ಎಲ್ಲರೂ ಶಿಕ್ಷಣದ ಮಹತ್ವವನ್ನು ಅರಿತು ಮುಂದೆ ಬರಬೇಕೆಂದು ಹೇಳಿದರು. ನಂತರ ಮಾತನಾಡಿದ ಕೆಎಂಡಿಎಸ್ ಸಂಘದ ಅಧ್ಯಕ್ಷ ಎಂಡಿ ಶಬ್ಬೀರ್ ಪಾಷಾ, ಸಂಘದ ವತಿಯಿಂದ ಕಳೆದ ವರ್ಷ ಇದೇ ತರಹ ಶಾಲಾ ಮಕ್ಕಳಿಗೆ ಬ್ಯಾಗ್ ವಿತರಣೆ ಹಮ್ಮಿಕೊಂಡಿದ್ದೆವು. ಈ ವರ್ಷವೂ ಶಾಲಾ ಮಕ್ಕಳಿಗೆ ಬ್ಯಾಗ್ ವಿತರಿಸಲಾಗಿದೆ ಎಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಗಣ್ಯಾತಿ ಗಣ್ಯರು, ಶಾಲಾ ಮಕ್ಕಳು, ಶಾಲಾ ಶಿಕ್ಷಕರು ಭಾಗಿಯಾಗಿದ್ದರು. ಸಾಧಕರಿಗೆ ಗೌರವಿಸಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಪುರಸಭೆ ಸದಸ್ಯ ಜಿಲಾನಿ ಖುರೇಶಿ, ಕೆಎಂಡಿಎಸ್ ಸಂಘದ ಉಪಾಧ್ಯಕ್ಷ ಇಕ್ಬಾಲ್ ಪಾಷಾ, ಎಂಡಿ ಇಸ್ಮಾಯಿಲ್ ಸಾಹುಕಾರ್, ಸೈಯದ್ ಸಲೀಂ ಪಾಷಾ, ಆರಿಫ್ ಶಾಬುದ್ದೀನ್, ವಿಜಯ್ ಕುಮಾರ್, ಶಕ್ಷಾವಲಿ, ಸಬ್ಜಲಿ, ತಪ್ಸೀರ್ ಮೌಲಾ ಸಾಬ್ ಸೇರಿದಂತೆ ಸ್ಥಳೀಯರು ಉಪಸ್ಥಿತರಿದ್ದರು.
ನಮ್ಮ ಆಹ್ವಾನದ ಮೇರೆಗೆ ಈ ಒಂದು ಸಭೆಗೆ ಆಗಮಿಸಿದ ಎಲ್ಲ ಗಣ್ಯಾತಿ ಗಣ್ಯರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ, ಮೊದಲನೆಯದಾಗಿ ನಾವು ಕರ್ನಾಟಕ ರಾಜ್ಯ ಅಲ್ಪಸಂಖ್ಯಾತರ ಅಭಿವೃದ್ಧಿ ಸೇವಾ ಸಂಘ ಪ್ರತಿ ವರ್ಷ ಕೂಡ ತಮ್ಮದೇ ಆದ ಕೊಡುಗೆ ನೀಡುತ್ತಾ ಸಮಾಜ ಸೇವೆಯನ್ನು ಮಾಡುತ್ತಾ ಬಂದಿದ್ವಿ.
STUDIO ONE NEWS, ಮಾನ್ವಿ.
ಅದೇ ರೀತಿ ಹೋದ ವರ್ಷ ಕೂಡ ನಮ್ಮ ಸೋನಿಯಾ ಗಾಂಧಿ ನಗರ್ ಮತ್ತು ಗಂಗಾಧರ ನಾಯಕ್ ಕಾಲೋನಿ ವಿದ್ಯಾರ್ಥಿಗಳಿಗೆ ಶಾಲಾ ಬ್ಯಾಗ್ ವಿತರಣೆ ಕಾರ್ಯಕ್ರಮ ಮಾಡಿದ್ವಿ. ಅದೇ ರೀತಿ ನಾವು ಸರ್ವೆ ಮಾಡಿದಾಗ ಅಂದರೂನಿ ಖಿಲಾ ಸರ್ಕಾರಿ ಉರ್ದು ಶಾಲೆ ಈ ಒಂದು ಏರಿಯಾದಲ್ಲಿ ಇದೆ. ಅದರ ಭೂದಾನಿಗಳು ನಮ್ಮ ಗುರುಗಳಿದ್ದಾರೆ. ಇಲ್ಲಿ ಬಂದು ವಿಸಿಟ್ ಮಾಡಿದಾಗ, ವಿದ್ಯಾರ್ಥಿಗಳು ನೋಡಿದಾಗ ನಮಗೂ ಕೂಡ ಸಂತೋಷವಾಯಿತು. ಈ ಒಂದು ಸಮುದಾಯದಲ್ಲಿ ಈ ರೀತಿ ದಾನಿಗಳಿದ್ದಾರೆ, ಅದೇ ರೀತಿ ವಿದ್ಯಾರ್ಥಿಗಳಿಗೆ ಒಂದು ಶಾಲೆಯನ್ನು ನಿರ್ಮಿಸಿದ್ದಾರೆ ಅಂತ ನಮಗೆ ತುಂಬ ಸಂತೋಷವಾಯಿತು. ಆದುದರಿಂದ ನಮ್ಮ ಸಂಘದ ವತಿಯಿಂದ ವಿದ್ಯಾರ್ಥಿಗಳಿಗೆ ಬ್ಯಾಗ್ ವಿತರಣೆಯ ಕಾರ್ಯಕ್ರಮವನ್ನು ಪೂರ್ವಭಾವಿ ಸಿದ್ಧತೆ ಮಾಡಿಕೊಂಡು ಈ ಒಂದು ಸ್ವತಂತ್ರ ದಿನಾಚರಣೆ ಅಂಗವಾಗಿ ನಾವು
ಅನೇಕ ವರ್ಷದಿಂದ ಬ್ರಿಟಿಷರು ನಮ್ಮ ಭಾರತ ದೇಶದ ಮೇಲೆ ಆಡಳಿತ ಮಾಡಿದರು. ರಾಜ ಮಹಾರಾಜರು, ಜಮೀನ್ದಾರರು ಸ್ವತಂತ್ರ ಸಲುವಾಗಿ ಬಹಳಷ್ಟು ಹಣ ಸುರಿದರು, ಜೈಲು ವಾಸಿಯಾದರು. ಆದರೂ ಅನೇಕ ಕಷ್ಟಗಳಿಂದ ಈ ನಮ್ಮ ಭಾರತ ದೇಶವನ್ನು ಸರ್ವ ಜನಾಂಗದ ತೋಟ. ನಾವೆಲ್ಲರೂ ಸಮಾನತೆ, ಶಿಕ್ಷಣ ಮತ್ತು ಆರೋಗ್ಯ ಹೆಚ್ಚಿನ ಆದ್ಯತೆ ಕೊಡಬೇಕು. ಇವಾಗ ಇವತ್ತಿನ ದಿವಸ ಯುವಕರು ಮೈನಾರಿಟಿಲಿಂದ ಒಂದು ಒಳ್ಳೆಯ ಫಂಕ್ಷನ್ ಮಾಡಿದ್ದಾರೆ ಈ ಜುಮ್ಮಲ್ಲಡ್ಡಿಯಲ್ಲಿ. ಜುಮ್ಮಲ್ಲಡ್ಡಿಯಲ್ಲಿ ಶಾಲೆ ಇದೆ ಇಲ್ಲ ಎಂಬುದೇ ಗೊತ್ತಿದ್ದಿಲ್ಲ ಬಹಳಷ್ಟು ಜನರಿಗೆ. ಯಾಕಂದರೆ ಪೂರಾ ಮೂಲಿಗೆ ಇದೀವಿ ನಾವು. ಈಗ ಇವತ್ತು ಹುಡುಗರು ಈ ರೀತಿ ಒಂದು ಉತ್ಸಾಹದಿಂದ ಮಾಡ್ತಾರಂದರೆ ಇದಕ್ಕೆ ನಂಗೆ ಸಂತೋಷದ ವಿಷಯ. ಅವರಿಗೆ, ಅವರ ಕುಟುಂಬಕ್ಕೆ ಸದಾ ದೇವರ ಆರೋಗ್ಯ ಕೊಡಲಿ. ಇಂಥ ಅನೇಕ ಕಾರ್ಯಕ್ರಮಗಳಲ್ಲೂ ಯಾಕೆ ಬಡ ಜನರಿದ್ದಲ್ಲಿ ಮಾಡಬೇಕು. ಸ್ಲಮ್ ಏರಿಯಾ, ಕೋನಾಪುರ ಪೇಟೆ ಆಗಲಿ, ಇಲ್ಲಿ ಶ್ರೀಮಂತರು ಎಲ್ಲಿಯಾದರೂ ಅಮೇರಿಕಕ್ಕೆ ಹೋಗಿ ಓದ್ತಾರೆ. ಇವರಿಗೆ ಹೆಚ್ಚಿನ ಆದ್ಯತೆ ಕೊಡಬೇಕು. ಅದೇ ರೀತಿ ನಮ್ಮ ತಂದೆಯವರು ಹೇಳಿದ್ರು, ಇಲ್ಲಿ ಒಂದು ಶಾಲೆ ಆಗಬೇಕು ಜುಮ್ಮಲಡ್ಡಿಯಲ್ಲಿ, ಈ ಭೂಮಿ ಕೊಡ್ರಿ, ಭೂದಾನಿಗಳು ನಾವೇ. ಇದಕ್ಕೆ ನಮ್ಮ ತಂದೆಯವರ ಅಭಿಪ್ರಾಯ ಇತ್ತು, ಹುಡುಗರು ಒಳ್ಳೆಯ ಸೊಸೈಟಿಯಲ್ಲಿ ಕೂಡಬೇಕು. ನಾವು ಯಾವ ಸೊಸೈಟಿಯಲ್ಲಿ ಕೂಡ್ತೀವಿ ಹೆಚ್ಚಾಗಿ ಅದೇ ಕಲ್ಚರ್ ಬರ್ತದೆ. ಅದಕ್ಕಾಗಿ ಪ್ರತಿಯೊಬ್ಬರು ಮಕ್ಕಳು ಮನೆಯಿಂದ ವಿದ್ಯಾವಂತರಾಗಬೇಕು. ನಾವು ಸಣ್ಣವರಿದ್ದಾಗ ಒಂದು ಪೆನ್ ಸಿಗ್ತಿದ್ದಿಲ್ಲ ಒಂದು ಮನೆಯಲ್ಲಿ. ಈಗ ನೋಡ್ತೀರಿ, ಬರೀ ಪ್ರತಿಯೊಂದು ಮನೆಯಲ್ಲಿ ಕಾಪಿ, ಪೆನ್ನು, ವಿದ್ಯಾವಂತರ ಆ ಥರ ಬಹಳಷ್ಟು ಹುಡುಗರು, ಬಡ ಹುಡುಗರು IAS, IPS, KAS ಆ ಥರ. ಈಗ ನೋಡ್ತೀನಿ ನಾವು, ಶ್ರೀಮಂತರು ಏನಿಲ್ಲ, ವಿದ್ಯಾಭ್ಯಾಸದಿಂದ ವಂಚಿತರಾಗಿರಿ. ಯಾರು ಆಟೋ ಡ್ರೈವರ್ ಮಗ IAS ಆದರು, KAS ಆದರು, ಇಂತಹ. ಯಾಕಂದರೆ ಹೆಚ್ಚಾಗಿ ಬಡ ವಿದ್ಯಾರ್ಥಿಗಳಲ್ಲಿ
ನಾವು ಅಲ್ಪಸಂಖ್ಯಾತರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಏನು ಮಾಡ್ತಾ ಇದ್ರಿ, ಮಕ್ಕಳಿಗೆ ಒಂದು ಸರ್ಕಾರಿ ಶಾಲೆಯ ಮಕ್ಕಳಿಗೆ ಒಂದು ಬ್ಯಾಗು ಮತ್ತು ಪುಸ್ತಕಗಳನ್ನು ವಿತರಣೆ ಮಾಡ್ತಾ ಇರೋದು ಬಹಳ ಶ್ಲಾಘನೀಯ ಕಾರ್ಯ ಅಂತಲೇ ಹೇಳ್ಬೋದು. ಯಾಕೆಂದ್ರೆ ಈಗಿನ ಯುವಕರು ನಾವು ನೋಡ್ತಾ ಇದ್ದೀವಿ, ಬಹಳಷ್ಟು ದುಶ್ಚಟಗಳಿಗೆ ಬಲಿಯಾಗಿ ಬಹಳಷ್ಟು ಜನ ಕೆಟ್ಟೋಗ್ತಾ ಇದ್ದಾರೆ. ಅಂತ ಒಂದು ಇದರಲ್ಲೂ ಇಂಥ ಒಂದು ಯುವಕರು ಇಂಥ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ ಇದು ಬಹಳಷ್ಟು ಯುವಕರಿಗೆ ಈ ಯುವಕರು ಮಾದರಿಯಾಗಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂದ್ರೆ ನಾವು ನೋಡ್ತಾ ಇದ್ದೀವಿ, ಓದು ಒಂದು ಇದರಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಬೇರೆ ಒಂದು ಸ್ಕೂಲಲ್ಲಿ ಅವರು ಈ ಒಂದು ಕಾರ್ಯಕ್ರಮ ಮಾಡಿದರು. ಈಗ ಈ ವರ್ಷ ಈ ಒಂದು ಸ್ಕೂಲಲ್ಲಿ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷ ಈ ತರ ಕಾರ್ಯಕ್ರಮಗಳು ಇಟ್ಕೊಂಡಿದ್ದಾರೆ ಅಂತಾನೆ ಅನ್ಕೊಂಡಿದ್ದೀನಿ. ಅದರಿಂದ ಅವರಿಗೆ ಏನು ಯುವಕರಿದ್ದಾರೆ, ಯುವಕರು ಕೆಲಸಗಳು ಮಾಡ್ತಾ ಇದ್ದಾರೆ. ಇಂಥ ಒಂದು ಕೆಲಸಗಳು ಮಾಡೋದಕ್ಕೆ ಆ ಭಗವಂತ ಇನ್ನೂ ಹೆಚ್ಚಿನ ಶಕ್ತಿ ಆ ಯುವಕರಿಗೆ ಕಲ್ಪಿಸ್ಲಿ. ಅದೇ ರೀತಿ ಸರ್ಕಾರದಿಂದ ಏನು ಸೌಲಭ್ಯಗಳು ಬರ್ತಾವಲ್ಲ, ಇಂಥ ಒಂದು ಯುವಕರನ್ನ ಹಿಡ್ಕೊಂಡು ಆ ಸೌಲಭ್ಯಗಳನ್ನ ಕರೆಕ್ಟಾಗಿ ಒಂದು ಜನರಿಗೆ ತಲುಪಿಸುವಂತ ಕೆಲಸ ಸರ್ಕಾರನ ಮುಂಬರೋದ್ರಲ್ಲಿ ಇಂಥ ಯುವಕರ ಸಂಘಟನೆಗಳನ್ನ ಐಡೆಂಟಿಫೈ ಮಾಡಿ ಇವರಿಗೆ ಒಪ್ಸೋದ್ರ ಮುಖಾಂತರ ಹೆಚ್ಚಿನ ಒಂದು ಜನರಿಗೆ ಸೌಲಭ್ಯಗಳು ತಲುಪುವಂತೆ ಆಗ್ಲಿ ಅಂತ.